ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ LinkedIn Ads structure ಯಾವ ಥರ ಇದೆ, ಅದನ್ನು ತಿಳ್ಕೊಳ್ಳೋದು ಯಾಕೆ ಇಂಪಾರ್ಟೆಂಟ್ ಅಂತ ಈ ವಿಡಿಯೋದಲ್ಲಿ ಇನ್ ಡೀಟೇಲ್ ಡಿಸ್ಕಸ್ ಮಾಡೋಣ. ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಒಳ್ಳೆ ಇನ್ಸೈಟ್ ಸಿಗುತ್ತೆ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ತೇಜಸ್ ಮಾತಾಡ್ತಿರೋದು. ನೀವು ನೋಡ್ತಾ ಇರೋ Marketing Mane YouTube channel. ಅಕಸ್ಮಾತ್ ಈ ಚಾನಲ್ ಫಸ್ಟ್ ಟೈಮ್ ಬರ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ ಒತ್ತೋದನ್ನ ಮರಿಬೇಡಿ ಆ್ಯಂಡ್ ಪಕ್ಕದ ಬೆಲ್ ಬಟನ್ ಐಕಾನ್ ಒತ್ತೋದು ಕೂಡ ಮರಿಬೇಡಿ. ಪ್ರತಿ ಸತಿ ನಾನು ವಿಡಿಯೋ ರಿಲೀಸ್ ಆಗಬೇಕು ನಿಮಗೆ ನೋಟಿಫಿಕೇಶನ್ ಬರುತ್ತೆ ಆ್ಯಂಡ್ ಆ ನೋಟಿಫಿಕೇಶನ್ ನಾವು ವಿಡಿಯೋ ಕೂಡ ಬೇಗ ನೋಡ್ಬೋದು. ಆ್ಯಂಡ್ ಆಲ್ಸೋ ಈ ವಿಡಿಯೋಗೆ ಲೈಕ್ ಮಾಡಿ ಈಗಲೇ ಆ್ಯಂಡ್ ಶೇರ್ ಮಾಡಿ, ಸೊ that ಈ ಯೂಟ್ಯೂಬ್ ನನ್ನ ವಿಡಿಯೋ ರೆಕಮೆಂಡ್ ಮಾಡುತ್ತೆ ತುಂಬ ಜನಕ್ಕೆ ಆ್ಯಂಡ್ ಬೇಗ ರೆಕಮೆಂಡ್ ಮಾಡುತ್ತೆ. ಆ್ಯಂಡ್ ಆಲ್ಸೋ ನನ್ನ WhatsApp community ಜಾಯ್ನ್ ಆಗೋದು ನಮ್ಮ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ, ದಯವಿಟ್ಟು ಅದನ್ನು ಜಾಯ್ನ್ ಆಗಿ ನನ್ನ ಡಿಜಿಟಲ್ ಮಾರ್ಕೆಟಿಂಗ್ ಅಪ್ಡೇಟ್ಸ್ಗೆ ನೀವು ತಿಳ್ಕೊಬೋದು. ಆ್ಯಂಡ್ ಆಲ್ಸೋ ನನ್ನ Google Ads course ಹಾಕಿರ್ತೀನಿ, ದಯವಿಟ್ಟು ಅದರ ಲಿಂಕ್ ಡಿಸ್ಕ್ರೈಬ್ ಮಾಡ್ಕೊಳ್ಳಿ, ಸೊ that ನಿಮಗೆ ಗೂಗಲ್ Ads ಏನು ಅರ್ಥ ಆಗಿಲ್ಲ ಅನ್ನೋದು ನನಗೆ ಕರೆಕ್ಟಾಗಿ ಗೊತ್ತಾಗುತ್ತೆ, ಓಕೆನಾ? ಸೊ ಇಲ್ಲಿ ನಾನು LinkedIn Ads ಬಗ್ಗೆ ಮಾತಾಡ್ತೀನಿ ಸ್ನೇಹಿತರೆ. LinkedIn Ads ಅಲ್ಲಿ ಸ್ವಲ್ಪ ಸ್ಟ್ರಕ್ಚರ್ ಸೇಮ್ ಇದೆ, ಬಟ್ ನೇಮಿಂಗ್ ಸ್ವಲ್ಪ ಸಿಮಿಲರ್ ತರ ಇರುತ್ತೆ, ಓಕೆನಾ? ಸೊ LinkedIn Ads ಅಲ್ಲಿ ಯಾವ ತರ ಡಿವೈಡ್ ಮಾಡಿದ್ದಾರೆ ಅಂದ್ರೆ ಅವರು Campaign Group, Campaign and Ads, ಓಕೆನಾ? ನೀವು ಇದನ್ನ ಕನ್ಫ್ಯೂಸ್ ಮಾಡ್ಕೋಬೇಡಿ ಗೂಗಲ್ ಅಂಡ್ ಮೆಟಾ ಜೊತೆ, ಓಕೆನಾ? LinkedIn basically B to ಬಿಗೆ ತುಂಬಾ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಬಿ ಟು ಸಿ ಅಷ್ಟು ವರ್ಕ್ ಆಗೋದಿಲ್ಲ. ಬಿ ಟು ಬಿ ಅಂದ್ರೆ ಬಿಸ್ನೆಸ್ ಟು ಬಿಸ್ನೆಸ್, ಅಂದ್ರೆ ಒಂದು ಕಂಪ್ನಿ ಇನ್ನೊಂದು ಕಂಪ್ನಿಗೆ ಪ್ರಾಡಕ್ಟ್ಸ್ ಸರ್ವಿಸ್ ಸೆಲ್ ಮಾಡೋಕೆ LinkedIn ತುಂಬಾ ಹೆಲ್ಪ್ ಮಾಡುತ್ತೆ. ಬಟ್ ನಿಮ್ ಗೂಗಲ್ ಅಲ್ಲಿ ಏನ್ ಸಿಗುತ್ತೆ, ಏನೋ account, campaign, ad group, keywords, ads ಆ ಥರ ಬರುತ್ತೆ. ಬಟ್ ಇಲ್ಲಿ ಆ ಥರ ಇಲ್ಲ. ಆಮೇಲೆ ಮೆಟಲ್ ಹೆಂಗ್ ಬರುತ್ತೆ, ಕ್ಯಾಂಪೇನ್ ಸಿಗುತ್ತೆ, ಆ್ಯಡ್ ಸೆಟ್ಟು, ಆ್ಯಡು, ಓಕೆನಾ? LinkedIn ಅಲ್ಲಿ ಕ್ಯಾಂಪೇನ್ ಗ್ರೂಪು, ಕ್ಯಾಂಪೇನು, ಆ್ಯಡ್ಸ್, ಓಕೆನಾ? ಇದು ಫ್ಲೋ ಇರುತ್ತೆ, ಓಕೆನಾ? ಈ ಫ್ಲೋ ತುಂಬಾ ಅರ್ಥ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಸೊ ನಾವಿಲ್ಲಿ ಏನ್ ಮಾಡ್ತೀವಿ, LinkedIn ಅಲ್ಲಿ ಸ್ಟ್ರಕ್ಚರ್ ಏನಿದೆ, ಕ್ಯಾಂಪೇನ್ ಗ್ರೂಪಲ್ಲಿ ನಾವು ಈಗ ನಾವು ಗೂಗಲ್ Ads ಅಲ್ಲಿ ಕ್ಯಾಂಪೇನ್ ಲೆವೆಲ್ ಏನ್ ಮಾಡ್ತೀವಿ, ಆಡ್ ಗ್ರೂಪ್ ಲೆವೆಲ್ ಏನ್ ಮಾಡ್ತೀವಿ, ಕೀವರ್ಡ್ಸ್ ಲೆವೆಲ್ ಏನ್ ಮಾಡ್ತೀವಿ, ಆಡ್ಸ್ ಲೆವೆಲ್ ಏನ್ ಮಾಡ್ತೀವಿ, ಎಲ್ಲ ನಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಮೆಟಲ್ಲಿ ಅದ್ರ ಕೂಡ ಸ್ಟ್ರಕ್ಚರ್ ಅದೇ ತರ ಇದೆ. ಕ್ಯಾಂಪೇನ್ ಲೆವೆಲ್ ಡಿಫೈನ್ ಮಾಡ್ತೀವಿ, ಮತ್ತೆ ಆಡ್ ಸೆಟ್, ಮತ್ತೆ ಆಡ್. LinkedIn ಅಲ್ಲಿ ಕ್ಯಾಂಪೇನ್ ಗ್ರೂಪ್ ಅಲ್ಲಿ ಏನ್ ಮಾಡ್ತೀವಿ, ಕ್ಯಾಂಪೇನ್ ಏನ್ ಮಾಡ್ತೀವಿ, ಆಡ್ಸ್ ಅಲ್ಲಿ ಏನ್ ಮಾಡ್ತೀವಿ ಅನ್ನೋದು ನಾನು ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ನೀವು ನೋಡ್ತಿರ್ಬೋದು Campaign Group. So campaign group ಅಲ್ಲಿ define your campaign objective, budget and schedule. So ಇಲ್ಲಿ ನಾವು ಡಿಫೈನ್ ಮಾಡ್ತೀವಿ ನಮ್ಗೆ ಏನ್ ಬೇಕಂತ, ಓಕೆನಾ? ಗೂಗಲ್ ಅಲ್ಲಿ ಕೂಡ ಕ್ಯಾಂಪೇನ್ ಅಂತ ಕರಿತಿದ್ವಿ, ಓಕೆನಾ? ಇಲ್ಲಿ ನಾವು ಕ್ಯಾಂಪೇನ್ ಗ್ರೂಪ್ ಅಂತ ಕರಿತೀವಿ ಅಷ್ಟೇ, ಓಕೆನಾ? ಇಲ್ಲಿ ನಾವು ಆಬ್ಜೆಕ್ಟಿವ್ ಡಿಫೈನ್ ಮಾಡ್ತೀವಿ, ನಮ್ಗೆ ಏನ್ ಬೇಕು, ಈ ಕ್ಯಾಂಪೇನ್ ನಾವು ಯಾಕೆ ರನ್ ಮಾಡ್ತಾ ಇದೀವಿ, ಓಕೆನಾ? ಅವೇರ್ನೆಸ್ ರನ್ ಮಾಡ ಅವೇರ್ನೆಸ್ ಬಿಲ್ಡ್ ಮಾಡಕ, ಕನ್ಸಿಡರೇಷನ್ಗೆ, ವೆಬ್ಸೈಟ್ ವಿಸಿಟ್ಗ, ಎಂಗೇಜ್ಮೆಂಟ್ಗ, ವಿಡಿಯೋ ವ್ಯೂಸಿಗೆ ಮಾಡ್ತಾ ಇದೀವ, ಲೀಡ್ ಜನರೇಷನ್ ಮಾಡ್ತಿದೀವ, ವೆಬ್ಸೈಟ್ ಕನ್ವರ್ಷನ್ ಮಾಡ್ತಿದೀವ, ಜಾಬ್ ಅಪ್ಲಿಕೇಶನ್ಗೋಸ್ಕರ ನಾವು ಏನಾದ್ರು Ads ರನ್ ಮಾಡ್ತಿದೀವಿ ಅನ್ನೋದು ಕ್ಯಾಂಪೇನ್ ಗ್ರೂಪ್ ಲೆವೆಲ್ ಡಿಫೈನ್ ಮಾಡ್ತೀವಿ. ಫಸ್ಟ್ ನಾವು ಡಿಫೈನ್ ಮಾಡಬೇಕು ಈ ಕ್ಯಾಂಪೇನ್ ನಾವು ಯಾಕೆ ರನ್ ಮಾಡ್ತಾ ಇದೀವಿ ಅಂತ, ಓಕೆನಾ? ಅಲ್ಲಿ ನಾವು ಬಜೆಟ್ ಕೂಡ ಹಾಕ್ತೀವಿ, ಎಷ್ಟು ಬಜೆಟ್ ಈ ಕ್ಯಾಂಪೇನ್ ನಮಗೆ, ಫಾರ್ ಎಕ್ಸಾಂಪಲ್ ನಮಗೆ ಲೀಡ್ ಜನರೇಷನ್ ಬೇಕು, ಲೀಡ್ ಜನರೇಷನ್ ಯಾವ ತರ ಎಷ್ಟು ಬಜೆಟ್ ಇದೆ ನಮ್ದು ಅದನ್ನ ಡಿಸೈಡ್ ಮಾಡಬೇಕು. ಶೆಡ್ಯೂಲ್ ಅಂದ್ರೆ ಯಾವ ಟೈಮ್ ಇಂದ ಯಾವ ರನ್ ಮಾಡ್ಬೇಕು ಅನ್ನೋದು, ಓಕೆನಾ? ಸೊ ಕ್ಯಾಂಪೇನ್ ಗ್ರೂಪ್ ಅಲ್ಲಿ we define the objective first, okay? ನಮ್ಗೆ ಏನ್ ಬೇಕು ಅಂತ ಫಸ್ಟ್ ಸೇಮ್ ನಿಮಗೆ ಕ್ಯಾಂಪೇನ್ ಯಾವ್ದ್ರಲ್ಲಿ ನಿಮ್ಮ ಮೆಟಾದಲ್ಲಿ ಆಗ್ಬೋದು, ಗೂಗಲ್ ಆಗ್ಬೋದು, ಫಸ್ಟ್ ಸ್ಟೆಪ್ ಅದೇ ಅಲ್ಲ, you should define what is the purpose of this campaign, ಓಕೆನಾ? ನೆಕ್ಸ್ಟ್ ಬರೋದು ಕ್ಯಾಂಪೇನ್. ಇಲ್ಲಿ ಈ ಕ್ಯಾಂಪೇನ್ ಬೇರೆ, ನಿಮ್ಮ ಮೆಟಾ ಮತ್ತೆ ಗೂಗಲ್ ಇರೋ ಕ್ಯಾಂಪೇನ್ ಬೇರೆ. ಅಲ್ಲಿ ನಿಮಗೆ ಆಡ್ ಗ್ರೂಪ್ ಅಂತ ಕರಿತೀವಿ, ಆಡ್ ಸೆಟ್ ಅಂತ ಕರಿತೀವಿ. ಇಲ್ಲಿ ನಾವು ಕ್ಯಾಂಪೇನ್ ಅಂತ ಕರಿತೀವಿ, ಓಕೆನಾ? ಕ್ಯಾಂಪೇನ್ ಗ್ರೂಪ್ ಆಮೇಲೆ ಕ್ಯಾಂಪೇನ್. ಇಲ್ಲಿ within each ad group you can create multiple variation of ads to test different message, images and targeting options. ಇಲ್ಲಿ ನೋಡ್ತಿರ್ಬೋದು. ಇಲ್ಲಿ ನಿಮ್ಗೆ ಆದ್ಮೇಲೆ ನೀವು ಇಲ್ಲಿ ಡಿಫೈನ್ ಮಾಡ್ಬೋದು, ನಿಮ್ಮ ಆಡಿಯನ್ಸ್ ಯಾವ ಥರ ಇರಬೇಕು, ಆಬ್ಜೆಕ್ಟಿವ್ ಯಾವ ಥರ ಇರಬೇಕು, ಓಕೆನಾ, ಬಜೆಟ್ ಏನು ಯಾವ ಥರ. ಇಲ್ಲೂ ಕೂಡ ನೀವು ಆ್ಯಡ್ ಸೆಟ್ ಲೆವೆಲ್ ಕ್ಯಾಂಪೇನ್ ಇದು ಕ್ಯಾಂಪೇನ್ ಲೆವೆಲಲ್ಲಿ ಬಜೆಟ್ ಸೆಟ್ ಮಾಡ್ಬೋದು, ಯಾವ ಥರ ಬಿಡ್ಡಿಂಗ್ ಸ್ಟ್ರಾಟಜಿ ಹಾಕ್ಬೋದು, ಓಕೆನಾ. ಆ್ಯಡ್ ಪ್ಲೇಸ್ಮೆಂಟ್ ನೀವು ಯಾವ ಥರ ಕಂಪ್ನೀಸ್ ಟಾರ್ಗೆಟ್ ಮಾಡ್ತಾ ಇದ್ದೀರಾ, ಯಾವ ಥರ ಜಾಬ್ ಟೈಟಲ್ ಇರೋರು, ಯಾವ ಥರ ಲೊಕೇಶನ್ ಇದ್ದಾರೆ ಅದನ್ನು ಟಾರ್ಗೆಟ್ ಮಾಡ್ಬೋದು, ಓಕೆನಾ. ನೆಕ್ಸ್ಟ್ ಬರೋದು ads. Only the creatives, images, video, text and carousel format ಯಾವ ಥರ ಇರುತ್ತೆ. ಇಲ್ಲಿ ನಿಮಗೆ ಸಿಂಗಲ್ ಇಮೇಜ್ ಇರ್ಬೋದು, carousel image, video ads, message, text ads, ಈ ಫಾರ್ಮೆಟು. ಕಾಪಿ ರೈಟಿಂಗ್, ಇಲ್ಲಿ ಹೆಡ್ಲೈನ್ ನಿಮ್ಮ ಡಿಸ್ಕ್ರಿಪ್ಷನ್ ಆಗಲಿ, ಕ್ರಿಯೇಟಿವ್ ಅಸೆಟ್ಸ್ ನೀವು ಇಮೇಜಸ್, ವಿಡಿಯೋ, ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿ, ಡೆಸ್ಟಿನೇಷನ್ ಏನು landing page or LinkedIn lead ಅಂದರೆ ಪಾಪಪ್ ಥರ ಮಾಡ್ಕೋಬೋದು. ಸೊ ಈ ಒಂದು ಏನೋ ಸ್ಟ್ರಕ್ಚರ್ ತಿಳ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್, ಓಕೆನಾ. Campaign group, campaign and ads. So ಇದು ಈ ಸ್ಟ್ರಕ್ಚರ್ನ ನೀವು ಇದ್ರ ಜೊತೆ ಕನ್ಫ್ಯೂಸ್ ಮಾಡ್ಕೋಬೇಡಿ. ಈ ಸ್ಟ್ರಕ್ಚರ್ ತಿಳ್ಕೊಳ್ಳೋದು ಭಾಳ important before start LinkedIn ads, ಓಕೆನಾ. ಇದು ಬೇಸಿಕಲಿ ಬಿ ಟು ಬಿಗೆ ತುಂಬ ವರ್ಕ್ ಆಗುತ್ತೆ, ಓಕೆನಾ. I hope ನಿಮಗೆ ಕಾನ್ಸೆಪ್ಟ್ ಅರ್ಥ ಇದೆ ಅಂತ ಅನ್ಕೋತೀನಿ. ಅಕಸ್ಮಾತ್ ನಿಮಗೆ ವಿಡಿಯೋ ಇಷ್ಟ ಆಯ್ತು, ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಅದನ್ನ ಮರಿಬೇಡಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಬಟನ್ ಐಕಾನ್ ಒತ್ತೋದು ಕೂಡ ಕೂಡ ಮರಿಬೇಡಿ. ಸೊ that ಪ್ರತಿ ಸತಿ ನಾನು ವಿಡಿಯೋ ರಿಲೀಸ್ ಆಗಬೇಕಾದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆ ನೋಟಿಫಿಕೇಶನ್ ಬಂದಾಗ ವಿಡಿಯೋ ಕೂಡ ನೀವು ಬೇಗ ನೋಡ್ಬೋದು. ಆ್ಯಂಡ್ ಈ ವಿಡಿಯೋ ಈಗಲೇ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ, ಸೊ that video ಜಾಸ್ತಿ ರೀಚ್ ಆಗುತ್ತೆ, ರೆಕಮೆಂಡೇಶನ್ ಸಿಗುತ್ತೆ. ಆ್ಯಂಡ್ ಆಲ್ಸೋ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ ನಾನು ನನ್ನ ವಾಟ್ಸ್ಆ್ಯಪ್ ಕಮ್ಯುನಿಟಿಗೆ, ದಯವಿಟ್ಟು ಅದನ್ನು ಜಾಯ್ನ್ ಆಗೋದನ್ನ ಮರಿಬೇಡಿ. ಆ್ಯಂಡ್ ನನ್ನ ಗೂಗಲ್ ads course ಕೂಡ ನಾನು ಲಾಂಚ್ ಮಾಡಿದ್ದೀನಿ, ದಯವಿಟ್ಟು ಅದನ್ನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ದಯವಿಟ್ಟು ಅದನ್ನು ನೋಡಿ. ಅಕಸ್ಮಾತ್ ನಿಮ್ಗೆ ಏನಾದ್ರು ದಯವಿಟ್ಟು ರೀಚ್ ಔಟ್ ಆಗಿ ನನ್ನ ವಾಟ್ಸ್ಆ್ಯಪ್ ನಂಬರ್ ಕೆಳಗಿರುತ್ತೆ. ಆ್ಯಂಡ್ ಎಲ್ಲ ಕಮೆಂಟ್ ಸೆಕ್ಷನ್ ತಿಳಿಸಿ, ಖಂಡಿತ ನಾನು ನಿಮ್ಮ ಕಮೆಂಟ್ಸ್ ಆನ್ಸರ್ ಮಾಡ್ತೀನಿ. ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ಮತ್ತೆ ಬೇರೆ ಟಾಪಿಕ್ ಜೊತೆ ಬರ್ತೀನಿ, ಇಂಟ್ರೆಸ್ಟಿಂಗ್ ಟಾಪಿಕ್ ಡಿಜಿಟಲ್ ಮಾರ್ಕೆಟಿಂಗಲ್ಲಿ latest A I trend use ಮಾಡ್ಕೊಂಡು ಏನು ಮಾಡುವಂತ. ಅಲ್ಲಿವರೆಗೂ thank you so much, bye bye.